Good evening everyone. Siddhi ಎನ್ನುವ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ನಾವು ಪ್ರೀವಿಯಸ್ ನಾವು ಸಂಚಿಕೆಯಲ್ಲಿ ತಗೊಂಡಾಗ ತಗೊಂಡಾಗ ಏನಾಗಿತ್ತು, I A S ಮುಖ್ಯ ಪರೀಕ್ಷೆಯಲ್ಲಿ ಬಂದಂಥ ಪ್ರಶ್ನೆಯನ್ನು ತಗೊಂಡು ಆ ಒಂದು ಪ್ರಶ್ನೆ ಏನಾಗಿತ್ತು, ಕೆ ಎ ಎಸ್ ಸಿಲೆಬಸ್ಗೆ ನಿಮಗೆ ಅದು ಒಂದು ಓವರ್ಲ್ಯಾಪ್ ಆ ಥರ ಒಂದು ಟಾಪಿಕ್ನ ನಾವು ಚೂಸ್ ಮಾಡ್ಕೊಂಡು ಏನು ಮಾಡ್ತಾ ಇದ್ವಿ, ಚರ್ಚೆಯನ್ನು ಮಾಡ್ತಾ ಬಂದಿದ್ವಿ. ಸೊ ಅದೇ ಥರ ಈ ಒಂದು ಸಂಚಿಕೆಯಲ್ಲಿ ನಾವು ಏನು ಮಾಡೋಣ, ಅದೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ I A S ಮುಖ್ಯ ಪರೀಕ್ಷೆಯಲ್ಲಿ ಬಂದಂಥ ಒಂದು ಪ್ರಶ್ನೆಯನ್ನು ತಗೊಂಡು ಏನು ಮಾಡೋಣ, ಇವತ್ತು ಚರ್ಚೆಯನ್ನು ಮುಂದುವರ್ಸೋಣ. ಸೊ ಆ ಒಂದು ಟಾಪಿಕ್ ಏನಿದೆ ಅಲ್ಲ, ಇವಾಗ ಪ್ರಶ್ನೆ ಏನಿದೆಯಲ್ಲ, ಆ ಒಂದು ಪ್ರಶ್ನೆ ನಿಮ್ಗೆ ಏನಾಗುತ್ತೆ, ಕೆ ಎ ಎಸ್ ಸಿಲೆಬಸ್ಗೆ ಏನಾಗುತ್ತೆ, ಅದು ಓವರ್ಲ್ಯಾಪ್ ಆಗುತ್ತೆ. ಓಕೆ, ಸೊ ಪ್ರಶ್ನೆಯನ್ನು ನೋಡೋದಾದರೆ ಪ್ರಶ್ನೆ ಏನಿದೆ, most of the unemployment in India is structural in nature. Examine the methodology and adapt methodology adopted to compute unemployment in India and suggest improvements. ಪ್ರಶ್ನೆಯನ್ನು ಗಮನವಿಟ್ಟು ನೋಡಿ ಮತ್ತು ಓದಿ. ಏನಿದೆ, ಭಾರತದಲ್ಲಿ ಹೆಚ್ಚಿನ ನಿರುದ್ಯೋಗವು ರಚನಾತ್ಮಕ ಸ್ವರೂಪದ್ದಾಗಿದೆ. ದೇಶದಲ್ಲಿ ನಿರುದ್ಯೋಗವನ್ನು ಮಾಪನ ಮಾಡಲು ಅಥವಾ ಅಳೆಯಲು ಅಳವಡಿಸಿಕೊಂಡಿದ್ದ ಅಳವಡಿಸಿಕೊಂಡ ವಿಧಾನವನ್ನು ವಿಧಾನಗಳನ್ನು ಏನು ಪರೀಕ್ಷಿಸಿ ಮತ್ತು ಸುಧಾರಣೆಗಳನ್ನ ಸೂಚಿಸಿ. ಇಲ್ಲಿ ಪ್ರಶ್ನೆಯನ್ನು ನೋಡಿ, ಗಮನವಿಟ್ಟು ನೋಡಿ, ಏನಿದೆ ಪ್ರಶ್ನೆಯನ್ನು ಮೂರು ಭಾಗದಲ್ಲಿ ಏನು ಮಾಡಿದ್ದಾರೆ, ಡಿವೈಡ್ ಮಾಡಿದ್ದಾರೆ, ವಿಂಗಡಣೆ ಮಾಡಿದ್ದಾರೆ. ಒಂದೇನಿದೆ, ಭಾರತದಲ್ಲಿ ನಮ್ಗೆ ಏನು ನಿರುದ್ಯೋಗ ಅಂತ ನಾವು ಏನು ಕಾಣ್ತೀವಲ್ಲ, ಅದರಲ್ಲಿ ಏನಿದೆ ಹೆಚ್ಚಿನದು ಸ್ವರೂ ರಚನಾತ್ಮಕ ಸ್ವರೂಪದ್ದಾಗಿದೆ. ನೀವು ನೋಡ್ತೀರಾ ಹಲವಾರು ಬಗೆಯ ನಿರುದ್ಯೋಗಗಳಿದೆ, ಹೌದು ತಾನೆ? ಸೊ ಸೈಕ್ಲಿಕ್ ಅಂತ ಕರಿತೀವಿ, ಸ್ಟ್ರಕ್ಚರಲ್ಲು, ಆಮೇಲೆ ಫ್ರಿಕ್ಷನಲ್ಲು, ಈ ಥರ ಹಲವಾರು ನಿರುದ್ಯೋಗಗಳಿದ್ದಾವೆ. ಅದರಲ್ಲೇನಿದೆ ರಚನಾತ್ಮಕ ಏನಿದೆ ಜಾಸ್ತಿ ಇದೆ. ದೇಶದಲ್ಲಿ ನಿರುದ್ಯೋಗವನ್ನು ಮಾಪನ ಮಾಡಲು ಏನು ಮಾಡ್ತೀವಿ ನಾವು, ನಿರುದ್ಯೋಗವನ್ನು ಅಳಿತೀವಿ, ಮಾಪನ ಮಾಡ್ತೀವಿ. ಅದರಲ್ಲಿ ಕೆಲವೊಂದು ವಿಧಾನಗಳಿದ್ದಾವೆ. ಆ ವಿಧಾನ ಅಳವಡಿಸಿಕೊಂಡ ವಿಧಾನಗಳನ್ನ ಏನು ಮಾಡಿ ಇಲ್ಲಿ ಪರೀಕ್ಷಿಸಿ. ಇದು ಎರಡನೇ ಭಾಗ. ಮೂರನೇ ಭಾಗ ಏನಿದೆ, ಈ ಒಂದು ವಿಧಾನಗಳನ್ನ ನಾವು ಏನು ಅಳವಡಿಸಿಕೊಂಡಿದ್ದೀವಲ್ಲ ಅದರಲ್ಲಿ ಏನಿದೆ ಕೆಲವೊಂದು ಸಮಸ್ಯೆಗಳಿದ್ದಾವೆ, ಲೂಪೋಲ್ಸ್ ಅಂತ ಏನು ಕರಿತೀವಲ್ಲ ಅದಿದೆ, ಡ್ರಾಬ್ಯಾಕ್ಸ್ ಇದ್ದಾವೆ, ಮಿತಿಗಳಿದ್ದಾವೆ. ಅದನ್ನು ಅದಕ್ಕೆ ಏನು ಮಾಡೋಕೆ ನಾವು ಸುಧಾರಣೆಗಳನ್ನು ನೀವು ನೀಡಬೇಕು. ನಿಮ್ಮದ ಸರ್ಕಾರ ತಗೊಂಡ ಕ್ರಮಗಳಲ್ಲ, ಮತ್ತೆ ಏನು ನಿಮ್ಮ ಒಂದು ಸಲಹೆಗಳನ್ನು ನೀವು ನೀಡ್ತಕ್ಕದ್ದು. ಸೊ ಇಲ್ಲಿ ಪ್ರಶ್ನೆ ನೋಡಿ, ಸೊ ಕೀವರ್ಡ್ಸ್ನ ಐಡೆಂಟಿಫೈ ಮಾಡಿ. ನೇಚರ್ ಕೇಳಿದ್ದಾರೆ, ಆಮೇಲೆ ಅಳವಡಿಸಿಕೊಂಡ ವಿಧಾನಗಳನ್ನ ಕೇಳಿದ್ದಾರೆ, ಆಮೇಲೆ ಸುಧಾರಣೆಗಳನ್ನು ನೀಡಿ ಅಂತ ಕೇಳಿದ್ದಾರೆ. ಓಕೆ, ಪ್ರಶ್ನೆ ಇದು. ಉತ್ತರಿಸುವ ನಿಮಗೆ ವಿಧಾನ ಹೇಗಿರಬೇಕು ಅಂದರೆ, ಪೀಠಿಕೆಯಲ್ಲಿ ಏನಿರಬೇಕು, ಸಂಕ್ಷಿಪ್ತವಾಗಿ ಭಾರತದಲ್ಲಿ ನಿರುದ್ಯೋಗ ಹ್ಞೂ ಎಷ್ಟು ಪರ್ಸೆಂಟೇಜ್ ಐತೆ, ಡಾಟಾ ನಿಮ್ಮ ಕಡೆ ಇದ್ದರೆ ಡಾಟಾನ ಕೊಟ್ಟರೆ ಏನಾಗುತ್ತೆ, ಇನ್ನೂ ಒಳ್ಳೆಯದು, ಮಾರ್ಕ್ಸನ್ನು ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಅದರ ಜೊತೆಗೆ ರಚನಾತ್ಮಕ ನಿರುದ್ಯೋಗದ ಬಗ್ಗೆ ಉಲ್ಲೇಖಿಸಿ. ಒಂದೇನಿರಬೇಕು, ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗದ ಬಗ್ಗೆ ಹೇಳಿ, ನಿರುದ್ಯೋಗ ಅಂದರೆ ಏನು, ಎಷ್ಟಿದೆ. ಅದ್ರ ಜೊತೆಗೆ ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್. ಸೊ ಕ್ವಶನ್ ಏನಿದೆ, ಅನ್ಎಂಪ್ಲಾಯ್ಮೆಂಟು ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಇದೆ. ಸೊ ಆ ಒಂದು ನೀವು ಪ್ರಶ್ನೆಯಲ್ಲಿ ಏನು ಕ ಪದಗಳಿದಾವಲ್ಲ, ಆ ಪದಗಳೇನಾಗಬೇಕು ನಿಮಗೆ ಇವಾಗ ಪೀಠಿಕೆಯಲ್ಲಿ ಕಂಡು ಬರಬೇಕು. ಇದಾದ ನಂತರ ಮುಖ್ಯ ಭಾಗದಲ್ಲಿ ಬಂದಾಗ ಪೀಠಿಕೆ ನಂತರ ಏನು ಮಾಡಿ ಮಾಡಿ ಭಾರತದಲ್ಲಿ ಹೆಚ್ಚಿನ ನಿರುದ್ಯೋಗವು ಹೇಗೆ ರಚನಾತ್ಮಕ ಸ್ವರೂಪದಲ್ಲಿದೆ ಎಂಬುದನ್ನು ವಿವರಿಸಿ. ಅಂದರೆ ಕಾರಣಗಳನ್ನು ನೀಡಬೇಕು ನೀವು. ಸೊ ನಾವು ಏನು ನಿರುದ್ಯೋಗವನ್ನು ನಮ್ಮ ದೇಶದಲ್ಲಿ ನೋಡ್ತಾ ಇದ್ದಾರೆ, ಅದು ಹೇಗೆ ರಚನಾತ್ಮಕ ಹಾಂ, ಅಥವಾ ಸ್ವರೂಪ ಏನು ಸ್ವರೂಪಾತ್ಮಕ ಇದರಲ್ಲಿ ಇದೆ ಅಂತ ನೀವೇನು ಮಾಡೋಕೆ ಇಲ್ಲಿ ವಿವರಣೆ ಕೊಡಬೇಕು. ಅದಾದ ನಂತರ ಏನು ಮಾಡಿ, ದೇಶದಲ್ಲಿ ನಿರುದ್ಯೋಗವನ್ನು ಮಾಪನ ಮಾಡಲು ಅಳವಡಿಸಿಕೊಂಡ ವಿಧಾನದ ಬಗ್ಗೆ, ಸೊ ಆ ವಿಧಾನಗಳು ಏನಿದಾವಲ್ಲ ಅದನ್ನು ಏನು ಮಾಡಿ ಇವಾಗ ಪರೀಕ್ಷಿಸಿ. ಹಾಂ, ಪ್ರಶ್ನೆದ ಎರಡನೆಯ ಭಾಗ. ಅದಾದ ನಂತರ ಮೂರನೇ ಭಾಗ ಏನಿದೆ, ಸುಧಾರಣೆಗಳನ್ನು ತರಲು ಸೂಕ್ತ ಸಲಹೆಗಳನ್ನು ನೀಡಿ. ಅಂದರೆ ಈ ವಿಧಾನಗಳಲ್ಲಿ ಕೆಲವೊಂದು ಮಿತಿಗಳಿದ್ದಾವೆ, ಆ ಮಿತಿಗಳನ್ನು ಬಗೆಹರಿಸೋದಕ್ಕೆ ನೀವೇನು ಮಾಡಬೇಕು, ಸಲಹೆ ನಿಮ್ಮದೇ ಆದ ಸಲಹೆಗಳನ್ನ ನೀಡ್ತಾ ಬರಬೇಕು. ಅದಾದ ನಂತರ ಕೊನೆಯದಾಗಿ ಏನು ಮಾಡಿ, ಸಂದರ್ಭೋಚಿತ ಉಪಸಂಹಾರದೊಂದಿಗೆ ನಿಮ್ಮ ಉತ್ತರವನ್ನು ಕೊನೆಗೊಳಿಸಿ. ಸೊ ಈ ಥರ ಪೀಠಿಕೆ ಪೀಠಿಕೆ ಆದ ನಂತರ ಮುಖ್ಯ ಭಾಗದಲ್ಲಿ ಏನಿದೆ ಮೂರು ಥರದ ನೀವು ಏನು ಮಾಡಬೇಕಿಲ್ಲ ಸಬ್ ಹೆಡ್ಡಿಂಗ್ ಆಗಿಬಿಟ್ಟು ವಿವರಣೆ ಕೊಡಬೇಕು. ಅದಾದ ನಂತರ ನಿಮ್ಮದು ಕನ್ಕ್ಲೂಷನ್. ಓಕೆ, ಸೊ ಇಲ್ಲಿ ನೋಡೋದಾದರೆ ಇವಾಗ ಪೀಠಿಕೆ ನೋಡೋದಾದರೆ, ಸೊ ಪೀಠಿಕೆಯಲ್ಲಿ ಏನು ಬೇಕು ಇರಬೇಕು, ನಿಮ್ಮದು ನಿರುದ್ಯೋಗದ ಬಗ್ಗೆನೂ ಹೇಳಿರಬೇಕು. ಅದ್ರ ಜೊತೆಗೆ ಅಲ್ಲಿ ನಿಮ್ಮದು ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್ ಇನ್ನೊಂದು ಇದೆ ಇಲ್ಲ, ಅದನ್ನು ಕೂಡ ಇಲ್ಲಿ ಹೇಳಬೇಕು. ಹ್ಞೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕೆಲಸ ಮಾಡಲು ಸಿದ್ಧವಿರುವ ವ್ಯಕ್ತಿಗೆ ಚಾಲ್ತಿಯಲ್ಲಿರುವ ವೇತನ ಅಥವಾ ಕೂಲಿ ಅಂತ ನಾವೇನು ಕರಿತೀವಿ ಆಡು ಭಾಷೆಯಲ್ಲಿ, ವೇತನ ದರದಲ್ಲಿ ಉದ್ಯೋಗ ಪಡೆಯಲಾಗದ ಸನ್ನಿವೇಶವನ್ನು ನಿರುದ್ಯೋಗ ಎಂದು ಕರೆಯಲಾಗುತ್ತದೆ. ಅಂದರೆ ಆ ವ್ಯಕ್ತಿಗೆ ಏನಿರುತ್ತೆ ಇವಾಗ ಉದ್ಯೋಗ ಮಾಡಬೇಕಂತ ಇರುತ್ತೆ, ಅವನು ದೈಹಿಕವಾಗಿ ಮಾನಸಿಕವಾಗಿ ಏನೋ ತಯಾರಿಯಲ್ಲಿರ್ತಾನೆ. ಆದರೆ ಅವನಿಗೆ ಏನಾಗುತ್ತೆ, ಆ ಒಂದು ಅವನಿಗೆ ಬೇಕಂತ ವೇತನ ಅವನಿಗೇನು ಎಕ್ಸ್ಪೆಕ್ಟ್ ಮಾಡಿದ ಅದರದ್ದು ಅನುಗುಣವಾಗಿ ಏನಾಗುತ್ತೆ ಇವಾಗ ಅವನಿಗೆ ಉದ್ಯೋಗವ ಸಿಗೋದಿಲ್ಲ. ಅದಕ್ಕೆ ನಾವೇನಂತ ಕರಿತೀವಿ, ಅನ್ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಏನಾಗಿದೆ, ಭಾರತದ ನಿರುದ್ಯೋಗ ಪ್ರಮಾಣ seven point three three percent ಆಗಿದೆ. ನಿರುದ್ಯೋಗದ ಮುಖ್ಯ ಕಾರಣಗಳೇ ಒಂದು ಸ್ವರೂಪಾತ್ಮಕ ನಿರುದ್ಯೋಗವಾಗಿದೆ. ಅಂದರೆ ನಿರುದ್ಯೋಗ ಹಲವಾರು ಬಗೆ ಇದೆ ಅಂತ ಹೇಳಿದೆ ನಿಮಗೆ. ಸೈಕ್ಲಿಕಲ್ ಇದೆ, ಆಮೇಲೆ ಫ್ರಿಕ್ಷನಲ್ ಇದೆ, ಇವಾಗ ಸ್ಟ್ರಕ್ಚರಲ್. ಅದರಲ್ಲಿ ಒಂದು ಯಾವುದು ಸ್ವರೂಪಾತ್ಮಕ ನಿರುದ್ಯೋಗ. ಇದು ಕಾರ್ಮಿಕರ ಕೌಶಲ್ಯಗಳು ಮತ್ತು ಉದ್ಯೋಗದಾತರ ಬೇಡಿಕೆ ಇರುವ ಕೌಶಲ್ಯಗಳ ನಡುವೆ ಹೊಂದಾಣಿಕೆ ಇಲ್ಲದಿದ್ದಾಗ ಇದು ಸಂಭವಿಸಿದೆ. ಏನಿದೆ ಇವಾಗ ಒಂದು ಫ್ಯಾಕ್ಟ್ರಿ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಫ್ಯಾಕ್ಟ್ರಿಯಲ್ಲಿ ಆ ಒಬ್ಬ ಎಂಪ್ಲಾಯರ್ ಅಂತ ಇರ್ತಾನೆ, ಅಂದರೆ ಉದ್ಯೋಗ ನೀಡ್ತಾ ಇರ್ತಾನೆ. ಆ ಮಾಲೀಕನಿಗೆ ಏನೈತೆ ಒಂದು ಕೌಶಲ್ಯ ಇರುವಂಥ ವ್ಯಕ್ತಿ ಬೇಕಾಗಿರುತ್ತೆ. ಆ ಕೌಶಲ್ಯಕ್ಕೆ ಮತ್ತು ಒಬ್ಬ ವ್ಯಕ್ತಿಯಲ್ಲಿ ಇರೋ ಕೌಶಲ್ಯಕ್ಕೆ ಏನೈತೆ ಹೊಂದಾಣಿಕೆ ಇರೋದಿಲ್ಲ. ಸೊ ಇದಕ್ಕೆ ಏನಂತ ಕರಿತೀವಿ ನಾವು, ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ. ಸೊ ಅವನ್ ಆದರೆ ಆ ವ್ಯಕ್ತಿಯಲ್ಲಿ ಕೌಶಲ್ಯ ಇದೆ, ಆದರೆ ಇವನಿಗೆ ಬೇಕಾಗಿರೋದು ಬೇರೆ ಒಂಥರ ಕೌಶಲ್ಯ ಇರುವಂಥ ವ್ಯಕ್ತಿ. ಸೊ ಈ ಥರ ಇದ್ದಾಗ ಏನಾಗುತ್ತೆ, ಇದು ಒಂದು ಸಂಭವಿಸ್ತಾ ಬರುತ್ತೆ. ಸೊ ಈ ಥರ ಏನಿಲ್ಲ ನಿಮ್ಮದು ಪೀಠಿಕೆಯಲ್ಲಿ. ಇದಾದ ನಂತರ ಭಾರತದಲ್ಲಿ ಹೆಚ್ಚಿನ ನಿರುದ್ಯೋಗವು ಸ್ವರೂಪಾತ್ಮಕ ಸ್ವರೂಪದಾಗಿರುವುದಕ್ಕೆ ಕಾರಣಗಳನ್ನು ತಿಳಿಸಿ ಅಂತ ಕ್ವಶನ್ಗಿದೆ. ಸೊ ಆ ಕಾರಣಗಳು ಏನು? ಸೊ ಒಂದನೇದ್ದು ನೋಡೋದಾದರೆ ನೀವು ಶಿಕ್ಷಣ ಮತ್ತು ಕೌಶಲ್ಯ ಕೊರತೆ ಅಥವಾ ಅಂತರ ಅಂತಲೂ ಕರಿತೀವಿ. ಇವಾಗ ನಾವು ಭಾರತೀಯ ಶಿಕ್ಷಣ ವ್ಯವಸ್ಥೆಯನ್ನು ನೋಡೋದಾದರೆ ಹಲವಾರು ತರಹದ ಸೈಂಟಿಸ್ಟ್ಸು, ಸ್ಕಾಲರ್ಸು, ಎಕನಾಮಿಸ್ಟ್ ಏನು ಹೇಳಿದ್ದಾರೆ ಅಂದರೆ ಇದು ಥಿಯರಿಟಿಕಲ್ ಅಂತ ಹೇಳಿದ್ದಾರೆ, ಇದು ಪ್ರಾಕ್ಟಿಕಲ್ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ ಭಾರತದ ಶಿಕ್ಷಣ ವ್ಯವಸ್ಥೆ ಏನಿದೆ ಸೈದ್ಧಾಂತಿಕವಾಗಿದೆ ಹೊರತು ಪ್ರಾಯೋಗಿಕ ಪ್ರಾಯೋಗಿಕವಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ಕ್ಲಾಸ್ ರೂಮಲ್ಲೇ ಕೂತ್ಕೊಂಡು ಏನು ಮಾಡ್ತಾರೆ, ಇವಾಗ ನಾವು ಲೆಕ್ಚರ್ ಕೊಡ್ತೀವಿ, ಆದರೆ ಅದನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋ ಸ್ಕಿಲ್ಸು ಆ ಒಂದು ವಿದ್ಯಾರ್ಥಿಗಳಲ್ಲಿ ಜನರಲ್ಲಿ ಇವಾಗ ಬೆಳೀತಾ ಇಲ್ಲ. ಸೊ ಅದು ಪ್ರಾಕ್ಟಿಕಲ್ ಇಲ್ಲ. ಅದನ್ನು ಹೇಗೆ ನಾವು ಆ ಒಂದು ಕೌಶಲ್ಯಗಳನ್ನು ಹೇಗೆ ಅದನ್ನು ನಾವು ಯೂಸ್ ಮಾಡ್ಕೋಬೇಕು ಅನ್ನೋದು ನಾವು ಅವರಿಗೆ ತಿಳಿಸ್ಕೊಡ್ತಾ ಇಲ್ಲ. ಸೊ ಇದು ಒಂದೇನಿದೆ ಒಂದು ಕಾರಣ ಆಗುತ್ತೆ. ಹೇಗೆ ಶಿಕ್ಷಣ ಮತ್ತು ಕೌಶಲ್ಯ ಕೊರತೆ. So they say that the Indian education system is more theoretical than practical. ಪ್ರಾಯೋಗಿಕ ಏನಾಗಿದೆ, ಇದು ಒಂದು ಸೈದ್ಧಾಂತಿಕವಾಗಿದೆ. ನೀವು ಉದಾಹರಣೆ ತಗೊಳ್ದೆ ಎ ಎಸ್ ಇ ಆರ್ ಅಂತ ಒಂದು ಸಂಸ್ಥೆ ಇದೆ, ನೀವು ಕೇಳಿದ್ದೀರಾ? A S E R, annual status of education report, ಅಂದರೆ ವಾರ್ಷಿಕವಾಗಿ ಇದು ಏನು ಮಾಡುತ್ತೆ, ಒಂದು ವರದಿಯನ್ನು ನೀಡ್ತಾ ಬರುತ್ತೆ. ಸೊ ಈ ಒಂದು ಸಮೀಕ್ಷೆಯ ಪ್ರಕಾರ, ಈ ಒಂದು ವರದಿಯ ಪ್ರಕಾರ ಇದು ಏನು ಹೇಳುತ್ತೆ ಅಂದರೆ, ಭಾರತದಲ್ಲಿ ಹಲವಾರು ತರಹದ ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಹೌದ್ ತಾನೆ? ಇಂಜಿನಿಯರಿಂಗ್ ಕಾಲೇಜಸ್ ಇದೆ, ಮೆಡಿಕಲ್ ಕಾಲೇಜಸ್ ಇದೆ. ಅಲ್ಲಿಂದ ಏನು ವಿದ್ಯಾರ್ಥಿಗಳು ಪ್ರತಿ ವರ್ಷ ಉತ್ತೀರ್ಣರಾಗಿ ಹೊರಗಡೆ ಬರ್ತಾರಲ್ಲ, ಅವ್ರ ಹತ್ರ ಏನೋ ಡಿಗ್ರಿ ಅಂತೂ ಇರುತ್ತೆ, ಪದವಿ ಇರುತ್ತೆ, ಆದರೆ ಕೌಶಲ್ಯಗಳ ಕೊರತೆ ಇದೆ. ಸೊ ಈ ಕೌಶಲ್ಯದ ಕೊರತೆಯಿಂದ ಏನಾಗುತ್ತೆ, ಇವಾಗ ಆ ಒಂದು ಇನ್ಸ್ಟಿಟ್ಯೂಷನ್ಗೆ ಇನ್ನೊಂದು ಇಂಡಸ್ಟ್ರಿಗೆ ಏನೊಂದು ಕೌಶಲ್ಯಗಳು ಬೇಕಾಗಿರುತ್ತಲ್ಲ, ಅದು ಸಿಗೋದೇ ಇಲ್ಲ. ಇದರಿಂದ ಏನಾಗುತ್ತೆ ನಮಗೆ ಈ ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್, ಇದು ಸ್ವರೂಪ ಏನು ಸ್ವರೂಪಾತ್ಮಕ ಒಂದು ನಿರುದ್ಯೋಗಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನು ನೀವು ತಗೊಳ್ಳೋದಾದರೆ ರೂರಲ್ ಅರ್ಬನ್, ಗ್ರಾಮೀಣ ಪ್ರದೇಶಕ್ಕೆ ಮತ್ತು ನಗರ ಪ್ರದೇಶಕ್ಕೆ ನೀವು ಕಂಪೇರ್ ಮಾಡಿದ ನೋಡಿದಾಗ ಏನಾಗುತ್ತೆ, ಇಲ್ಲಿನ ಒಂದು ವಿದ್ಯಾ ಅಂದರೆ ನಗರ ಪ್ರದೇಶದಲ್ಲಿರುವಂಥ ವಿದ್ಯಾರ್ಥಿಗಳ ಕೌಶಲ್ಯಗಳಾಗಿರ್ಬೋದು ಅಥವಾ ಗ್ರಾಮೀಣದಲ್ಲಿರುವಂಥ ವಿದ್ಯಾರ್ಥಿಗಳ ಕೌಶಲ್ಯ ಏನು ಸ್ವಲ್ಪ ವ್ಯತ್ಯಾಸಕ್ಕೆ ನಾವು ಕಂಡು ಬರುತ್ತೆ. ಯಾಕಂದರೆ ಇಲ್ಲಿ ಒಳ್ಳೆ ಒಳ್ಳೆ ಎಜುಕೇಷನ್ ಸಿಗುತ್ತೆ, ಟೆಕ್ನಿಕಲಿ ಅವ್ರು ಏನಾಗ್ತಾರೆ ಇವಾಗ ತಾಂತ್ರಿಕವಾಗಿ ಒಂದು ಅಭಿ ಏನು ಕೌಶಲ್ಯನ ಹೊಂದಿರ್ತಾರೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಏನಾಗುತ್ತೆ, ಎಜುಕೇಷನ್ ಸ್ವಲ್ಪ ಶಿಕ್ಷಣ ಮಟ್ಟ ಏನಿರುತ್ತೆ ಸ್ವಲ್ಪ ಕಡಿಮೆ ಬರುತ್ತೆ. ಸೊ ಇದರಿಂದ ಕೂಡ ಏನಾಗುತ್ತೆ, ಒಂದು ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದು ಒಂದು ಪಾಯಿಂಟ್. ನೆಕ್ಸ್ಟ್ ಏನಿದೆ, ತಂತ್ರಜ್ಞಾನದ ಬದಲಾವಣೆಗಳಿಂದ ಕೂಡ ಏನಾಗುತ್ತೆ, ಸ್ವರೂಪಾತ್ ಸ್ವರೂಪಾತ್ಮಕ ಒಂದು ನಿರುದ್ಯೋಗ ಉಂಟಾಗುತ್ತೆ. ನೀವು ಹೇಗೆ ಸರ್ ಅಂದರೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತ ನಾವು ಏನು ಕರಿತೀವಲ್ಲ, ಕೈಗಾರಿಕಾ ಕ್ರಾಂತಿ ಅಂತ ನಾವು ಕರಿತೀವಲ್ಲ, ಇಂಗ್ಲೆಂಡ್ದಲ್ಲಾಗತ್ತೆ, ಆಮೇಲೆ ಬೇರೆ ಬೇರೆ ಪ್ರದೇಶಗೆಲ್ಲ ಅದು ಹರಡ್ತಾ ಬರುತ್ತೆ. ಅದನ್ನು ತೊಗೊಂಡಾಗ ನೋಡಿ ನೀವು, ಒಬ್ಬ ನೇಕಾರ ಒಂದು ದಿವಸದಲ್ಲಿ ಒಂದು ಸೀರೆಯನ್ನು ನೇಯ್ತಿರ್ತಾನೆ. ಆದರೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆದಮೇಲೆ ಅದೇ ಸೀರೆನ ಒಂದು ಮಷಿನ್ ಏನು ಮಾಡುತ್ತೆ, ಇವಾಗ ಒಂದೇ ದಿವಸದಲ್ಲೇ ನೂರಾರು ಸೀ ಸೀರೆಗಳನ್ನ ತಯಾರಿಕೆ. ಸೊ ಇದರಿಂದ ಏನಾಯಿತು, ಆ ಒಬ್ಬ ನೇಕಾರ ಏನಿದ್ನಲ್ಲ ಅವನೇನು ಮಾಡ್ತಾನೆ, ತನ್ನ ಕೆಲಸವನ್ನು ಕಳ್ಕೊಂಡು ಬಿಡ್ತಾನೆ. ಸೊ ರ್ಯಾಪಿಡ್ ಟೆಕ್ನಾಲಜಿಕಲ್ ಚೇಂಜ್ ಅಂತ ಹೇಳ್ತೀವಿ ಅದಕ್ಕೆ ನಾವು. ತಂತ್ರಜ್ಞಾನ ಬದಲಾವಣೆ ಆಗೋದಾಗಲಿ, ಅಭಿವೃದ್ಧಿ ಆಗೋದಾಗಲಿ, ಇವಾಗ ನಾವು ಎ ಐ ಅಂತ ಕರಿತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಿಕ ಬುದ್ಧಿಮತ್ತೆ. ನೀವು ಹಲವಾರು ಇವಾಗ ಭಾರತದಲ್ಲೇ ತಗೊಳ್ಳಿ, ಬೇರೆ ದೇಶದಲ್ಲೂ ಬೇಡ, ಭಾರತದಲ್ಲೇ ಹಲವಾರು ಒಂದು ಹೋಟೆಲ್ಗಳಲ್ಲಿ ರೋಬೋಟ್ಸ್ ಯೂಸ್ ಮಾಡ್ತಾ ಇದ್ದಾರೆ ಸರ್ವ್ ಮಾಡಲಿಕ್ಕೆ. ಸೊ ಅಲ್ಲಿ ಸರ್ವ್ ಮಾಡ್ತಾ ವ್ಯಕ್ತಿ ಏನಾಯ್ತು, ಇವಾಗ ತನ್ನ ಒಂದು ಕೆಲಸವನ್ನು ಕಳ್ಕೊಂಡ್ಬಿಡ್ತಾನೆ, ಅವನಿಗೆ ಬೇರೆ ಥರದ ಕೌಶಲ್ಯಗಳು ಇರೋದಿಲ್ಲ. ಸೊ ಇದರಿಂದ ಏನಾಗುತ್ತೆ, ಒಂದು ಸ್ವರೂಪಾತ್ಮಕ ಒಂದು ನಿರುದ್ಯೋಗ ಉಂಟಾಗುತ್ತೆ. ಸೊ ತಂತ್ರಜ್ಞಾನ ಬದಲಾವಣೆ ಆಗೋದ್ರಿಂದನೂ ಕೂಡ ಏನಾಗುತ್ತೆ, ಈ ಒಂದು ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಭೌಗೋಳಿಕ ಅಸಮಾನತೆಗಳು, ಜಿಯಾಗ್ರಫಿಕಲ್ ಡಿಸ್ಪ್ಯಾರಿಟೀಸ್. ಕರ್ನಾಟಕದ್ದೇನು ಉದಾಹರಣೆ ತಗೊಳ್ಳಿ, ಬೆಂಗಳೂರು ತಗೊಳ್ಳಿ, ಇದ್ರ ಪಕ್ಕದಲ್ಲಿ ಇರುವಂಥ ಒಂದು ಹಳ್ಳಿನ ತಗೊಳ್ಳಿ, ಇಲ್ಲಿ ಆದಂಥ ಅಭಿವೃದ್ಧಿ, ಇಲ್ಲಿ ಇದ್ದಂಥ ಹಣ, ಆರ್ಥಿಕ ಒಂದು ವ್ಯವಸ್ಥೆಗಳು, ಇಲ್ಲಿ ಇದ್ದಂಥ ತಂತ್ರಜ್ಞಾನ ಆ ಒಂದು ಹಳ್ಳಿಯಲ್ಲಿರುತ್ತಾ, ಇಲ್ಲಿ ಶಿಕ್ಷ ಸಿಗ್ತಕ್ಕಂಥ ಶಿಕ್ಷಣದ ವ್ಯವಸ್ಥೆಯೇ ಬೇರೆ ಇರುತ್ತೆ. ಸೊ ಈ ಎಲ್ಲ ಒಂದು ಅಂಶಗಳು ಏನಾಗುತ್ತಲ್ಲ, ಈ ಒಂದು ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್ಗೆ ಕಾರಣ ಆಗುತ್ತೆ. ಯಾವುದೇ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿ ಇರಲಿ, ಅದು ಏನು ಮಾಡುತ್ತೆ, ಮೆಟ್ರೋಪಾಲಿಟನ್ ಸಿಟೀಸ್ ಅಂತ ಏನು ಕರಿತೀವಲ್ಲ ನಾವು, ಬೆಂಗಳೂರು ಇರ್ಬೋದು, ಮುಂಬೈ ಇರ್ಬೋದು, ಚೆನ್ನೈ, ಹೈದರಾಬಾದ್, ದಿಲ್ಲಿ, ಈ ಒಂದು ಪ್ರದೇಶದಲ್ಲಿ ಮಾತ್ರ ಏನಾಗುತ್ತೆ, ಇವು ಕೇಂದ್ರೀಕೃತವಾಗಿಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ಬೇರೆ ಒಂದು ಪ್ರದೇಶದಲ್ಲಿದ್ದಂಥ ಜನರು ಏನಾಗುತ್ತಾರೆ, ಈ ಒಂದು ತಂತ್ರಜ್ಞಾನದ ಅಭಿವೃದ್ಧಿ ಹೊಂದಿದ ಒಂದು ನಗರಗಳಲ್ಲಿ ಹೊಂದ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಅವ್ರ ಹತ್ರ ಆ ಕೌಶಲ್ಯಗಳು ಇರೋದಿಲ್ಲ. ಇದು ಒಂದು. ಆಮೇಲೆ ನೀವು ಸ್ಪೆಷಲ್ ಎಕನಾಮಿಕ್ ಝೋನ್ಸ್ ಅಂತ ಕೇಳ್ಬೋದು, ವಿಶೇಷ ಆರ್ಥಿಕ ವಲಯಗಳು. ಅವು ಏನಾಗುತ್ತೆ, ಒಂದೇ ಒಂದು ಯಾವುದೋ ಒಂದು ಪ್ರದೇಶದಲ್ಲಿ ಮಾತ್ರ ಏನಾಗುತ್ತೆ, ಕಾನ್ಸಂಟ್ರೇಟ್ ಆಗುತ್ತೆ. ಇದರಿಂದ ಏನಾಗುತ್ತೆ, ಹಳ್ಳಿಯಲ್ಲಿ ಬೆಳೆದಂಥ ಜನ, ಪಟ್ಟಣಗಳಲ್ಲಿ ಬೆಳೆದಂಥ ಜನಕ್ಕೆ ಏನಾಗುತ್ತೆ, ಆ ಕೌಶಲ್ಯಗಳನ್ನು ಹೊಂದಿರೋದಿಲ್ಲ. ಯಾಕಂದರೆ ಅವ್ರಿಗೆ ಎಜುಕೇಷನ್ ಕೊರತೆ ಇರುತ್ತೆ, ಆ ಎಜುಕೇಷನ್ ಕೌಶಲ್ಯಗಳ ಕೊರತೆ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ, ಈ ಒಂದು ಜಾಗ್ರಫಿಕಲ್ ಡಿಸ್ಪ್ಯಾರಿಟೀಸ್ ಇದು ತಗೊಳ್ಳೋದಾದ್ರೆ ಮತ್ತೆ ನೀವು ಗುಡ್ಡಗಾಡು ಪ್ರದೇಶಗಳನ್ನ ತಗೊಳ್ಳಿ, ಅಲ್ಲಿ ಶಿಕ್ಷಣದ ಕೊರತೆ ಇರುತ್ತೆ. ನಮ್ಮದೇ ಭಾರತದ ಈಶಾನ್ಯ ಭಾಗ, ಅಲ್ಲಿ ಶಿಕ್ಷಣದ ಕೊರತೆ ಇದೆ. ಅದ್ರ ಜೊತೆಗೆ ಇಂಡಸ್ಟ್ರೀಸ್ ಯಾವತ್ತೂ ಏನು ಮಾಡ್ತಾರೆ, ಎಲ್ಲ ರಿಸೋರ್ಸಸ್ ಇರುತ್ತಲ್ಲ, ಸಂಪನ್ಮೂಲಗಳಿರುತ್ತಲ್ಲ, ಅಲ್ಲಿ ಮಾತ್ರ ಏನಾಗ್ತಾರೆ, ಹೋಗಿ ತಮ್ಮ ಒಂದು ಕೈಗಾರಿಕೆಗಳನ್ನ ನಿರ್ಮಾಣ ಮಾಡ್ತಾರೆ. ಗುಡ್ಡಗಳ ಪ್ರದೇಶದಲ್ಲಿ ಯಾರಾದರೂ ನಿರ್ಮಾಣ ಮಾಡ್ತಾರಾ? ಇಲ್ಲ. ಇದರಿಂದ ಅಲ್ಲಿದ್ದಂಥ ಜನರಿಗೆ ಏನಾಗುತ್ತೆ, ಒಂದು ಉದ್ಯೋಗದ ಕೊರತೆ ಉಂಟಾಗುತ್ತೆ. ಸೊ ಜಿಯೋಗ್ರಫಿಕಲ್ ಡಿಸ್ಪ್ಯಾರಿಟೀಸ್, ಭೌಗೋಳಿಕ ಒಂದು ಅಸಮಾನತೆ. ಆಮೇಲೆ ವೇತನ ನಿರೀಕ್ಷೆ ಅಂತರ, ವೇಜ್ ಎಕ್ಸ್ಪೆಕ್ಟೇಷನ್ ಗ್ಯಾಪ್. ಇವಾಗ ಯಾವುದೋ ಒಬ್ಬ ವ್ಯಕ್ತಿ I I T M B A ಮಾಡಿರ್ತಾರೆ I I ಎಮ್ಮಿಂದ. ಅವ್ರು ಏನು ಮಾಡ್ತಾರೆ, ತಮ್ಮ ಒಂದು ಪದವಿಯ ನಂತರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರ್ತಾರೆ. ಓ, ನನಗೆ ಪ್ಯಾಕೇಜ್ ಇಷ್ಟು ಸಿಗ್ಬೋದು, ಒಂದು ವರ್ಷಕ್ಕೆ ನನಗೆ ಐವತ್ತು ಲಕ್ಷ ಸಿಗುತ್ತೆ, ಒಂದು ಕೋಟಿ ಸಿಗುತ್ತೆ. ಆ ಒಂದು ನಿರೀಕ್ಷೆಯನ್ನು ಅವರಿಗೆ ಏನಾಗುತ್ತೆ, ಈ ಒಂದು ಸ್ಟ್ರಕ್ಚರ್ ಅನ್ಎಂಪ್ಲಾಯ್ಮೆಂಟ್ಗೆ ದಾರಿ ಮಾಡಿಕೊಡುತ್ತೆ. ಹೇಗೆಂದರೆ, ಆ ಒಂದು ಯಾವುದೋ ಒಂದು ಕಂಪ್ನಿ ಹೋಗ್ತಾರೆ ಇವಾಗ ಅವರು ಹೋದ ನಂತರ ಏನಾಗುತ್ತೆ, ಅವರಿಗೆ ಆ ಒಂದು ಎಕ್ಸ್ಪೆಕ್ಟೇಷನ್ ಏನಿರುತ್ತಲ್ಲ ಸ್ಯಾಲ್ರಿದು, ಅದು ಅವ್ರಿಗೆ ಸಿಗೋದಿಲ್ಲ. ಸೊ ಇದರಿಂದ ಅವ್ರು ಏನು ಮಾಡ್ತಾರೆ, ಬೇರೆ ಬೇರೆ ಕೆಲಸಗಳನ್ನು ಹುಡುಕಾಟದಲ್ಲಿ ತೊಡ್ಕೊಂಡ್ಬಿಡ್ತಾರೆ ಹೊರತು ಆ ಕೆಲಸಕ್ಕೆ ಅವರು ಒಗ್ಗಿಕೊಳ್ಳೋದಿಲ್ಲ. ಸೊ ಇದರಿಂದ ಏನಾಗುತ್ತೆ, ಸ್ಟ್ರಕ್ಚರಲ್. ಸೊ ತಮಗೆ ಏನು ಕೌಶಲ್ಯ ಇರುತ್ತೆ ಅದನ್ನು ಬಿಟ್ಟು ಬೇರೆ ಬೇರೆ ಒಂದು ಉದ್ಯೋಗದಲ್ಲಿ ತೊಡಗಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಏನು ವೇತನಕ್ಕೋಸ್ಕರವಾಗಿ. ಸೊ ಇದರಿಂದ ಸ್ಟ್ರಕ್ಚರಲ್ ಅನ್ಎಂಪ್ಲಾಯ್ಮೆಂಟ್ ಏನಾಗುತ್ತೆ, ಕ್ರಿಯೇಟ್ ಆಗುತ್ತೆ. ಅದಾದ ನಂತರ ಲಾಸ್ಟ್ಗೆ ಲೇಬರ್ ಮಾರ್ಕೆಟ್ ರೆಗ್ಯುಲೇಷನ್ಸ್, ಏನು ಕಾರ್ಮಿಕ ಮಾರುಕಟ್ಟೆ ನಿಯಮಗಳು. ಯಾವ ಒಬ್ಬ ಚಿಕ್ಕ ಪುಟ್ಟ ವ್ಯಾಪಾರಿಗೆ ಇವಾಗ ಹಲವಾರು ಥರದ ರೆಗ್ಯುಲೇಷನ್ಸ್, ರೂಲ್ಸ್ ಬಂದಿದೆ, ಕಾನೂನುಗಳಿದ್ದಾವೆ, ನಿಯಮಗಳಿದೆ, ಅದನ್ನ ಎಲ್ಲರೂ ವ್ಯಾಪಾರಸ್ಥರು ಪಾಲನೆ ಮಾಡಲೇಬೇಕು. ಉದಾಹರಣೆಗೆ ಹತ್ತು ಜನನ ನಾವು ಏನಾದರೂ ಅವ್ರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತೀವಿ ಅಂದರೆ ಅದಕ್ಕೆ ಬೇರೆ ಥರ ರೂಲ್ಸ್, ಮೂವತ್ತು ಜನ ಇದ್ದರೆ ಅದಕ್ಕೆ ಬೇರೆ ಥರ ರೂಲ್ಸ್, ಅವರಿಗೆ ಕಂಪಲ್ಸರಿಯಾಗಿ ಪಿ ಎಫ್ ಕೊಡಬೇಕು, ಹೌಸಿಂಗ್ ಫೆಸಿಲಿಟೀಸ್ ಕೊಡಬೇಕು, ಈ ಥರ ನಿಯಮಗಳಿದ್ದಾವೆ. ಅದು ಸಣ್ಣ ಒಬ್ಬ ವ್ಯಾಪಾರಸ್ಥ ಇದ್ದರೆ ಅದನ್ನ ಅದನ್ನೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ ಅವನಿಗೆ. ಸೊ ಅವಾಗ ಏನಾಗುತ್ತೆ, ಈ ಒಂದು ಸ್ವರೂಪಾತ್ಮಕ ಒಂದು ನಿರುದ್ಯೋಗ ಉಂಟಾಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಭಾರತದಲ್ಲಿ ಈ ಥರ ನಿರುದ್ಯೋಗ ಇರಲಿಕ್ಕೆ ಮುಖ್ಯ ಕಾರಣಗಳೇನು? Education and skill gap, technological shifts, geographical disparities, wage expectation gap and labour market regulations. So ಒಂದು ಪಾಯಿಂಟ್ ಹಾಕಿ ನೀಟಾಗಿ ಏನು ಮಾಡಿ ಎಕ್ಸ್ಪ್ಲೇನ್ ಮಾಡಿ ವಿತ್ ಎಕ್ಸಾಂಪಲ್. ನೆಕ್ಸ್ಟ್ ನೋಡಿ, ಭಾರತದಲ್ಲಿ ನಿರುದ್ಯೋಗವನ್ನು ಮಾಪನ ಮಾಡಲು ಅಳವಡಿಸಿಕೊಂಡ ವಿಧಾನಗಳು ಯಾವುವು ಅಂತ ಕೇಳಿದ್ದಾರೆ ಇಲ್ಲಿ. ಅಂದರೆ ನಾವೇನು ಮಾಡ್ತೀವಿ, ನಿರುದ್ಯೋಗವನ್ನು ಪ್ರತಿ ವರ್ಷ ಏನು ಮಾಡುತ್ತೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಅದನ್ನು ಅಳಿತಾ ಬರ್ತಾರೆ. ಎಷ್ಟು ನಿರುದ್ಯೋಗ ಇದೆ, ಎಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರ. ಯಾಕಂದರೆ ಈ ಒಂದು ಮಾಪನ ಮಾಡಿದಾಗ ಏನಾಗುತ್ತೆ, ಅವರಿಗೆ ಕಾಯ್ದೆ ಕಾನೂನುಗಳನ್ನು ಮಾಡಲಿಕ್ಕೆ ಅವರಿಗೆ ಒಂದು ಸಹಾಯ ಆಗುತ್ತೆ. ಸೊ ಫಸ್ಟ್ಗೆ ಏನಿದೆ, ಪಿರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ, ಆವರ್ತಕ ಕಾರ್ಮಿಕ ಬಲ ಸಮೀಕ್ಷೆ. ಪ್ರತಿ ವರ್ಷ ಏನು ಮಾಡುತ್ತೆ Ministry of Statistics and Ministry of Statistics and Programme Implementation ಅಂತ ಒಂದು ಏನಿದೆ ನಮ್ಮದು ಸಚಿವಾಲಯ ಇದೆ. ಆ ಸಚಿವಾಲಯದವ್ರು ಏನು ಮಾಡ್ತಾರೆ, ಪ್ರತಿ ವರ್ಷ ಒಂದು ಸಮೀಕ್ಷೆಯನ್ನು ನಡೆಸ್ತಾರೆ. ಈ ಸಮೀಕ್ಷೆ ಏನು ಹೇಳುತ್ತೆ, ಇದೊಂದು ಸಮಗ್ರದಿಂದ ಕೂಡಿದಂಥ ಸಮೀಕ್ಷೆ. ಯಾಕಂದರೆ ಇದು ನಮ್ಮಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಯಾಗ್ತಾ ಇದೆ, ಎಷ್ಟು ನಿರುದ್ಯೋಗ ಇದೆ, ಲೇಬರ್ ಫೋರ್ಸ್ ಎಷ್ಟಿದೆ, ಕಾರ್ಮಿಕರ ಒಂದು ಬಲ ಎಷ್ಟಿದೆ, ಫೋರ್ಸ್ ಎಷ್ಟಿದೆ, ಇದನ್ನೆಲ್ಲ ಒಂದು ತೊಗೊಂಡ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಒಂದು ಸಮೀಕ್ಷೆಯನ್ನು ಮಾಡ್ತಾ ಬರ್ತಾರೆ. ಇದರಿಂದ ಏನಾಗುತ್ತೆ ನಮಗೆ, ಆ ಒಂದು ನಮ್ಮ ದೇಶದಲ್ಲಿ ಉದ್ಯೋಗ ಎಷ್ಟು ಸೃಷ್ಟಿ ಆಗ್ತಾ ಇದೆ, ಉದ್ಯೋಗ ನಿರುದ್ಯೋಗಿಗಳು ಎಷ್ಟಿದ್ದಾರೆ, ಎಷ್ಟು ಜನರಿಗೆ ಉದ್ಯೋಗ ಸಿಗ್ತಾ ಇದೆ, ಇದನ್ನೆಲ್ಲ ಏನಾಗುತ್ತೆ ನಮಗೆ ಇಲ್ಲಿ ಇನ್ಫಾರ್ಮೇಷನ್ ಸಿಗ್ತಾ ಬರುತ್ತೆ. ಒಂದು ನೆನಪಿಡಿ, it is calculated or computed annually. ವಾರ್ಷಿಕವಾಗಿ ಇದನ್ನ ಏನು ಮಾಡ್ತಾರೆ, ಇವಾಗ ಇದನ್ನು ಸಮೀಕ್ಷೆಯನ್ನು ಮಾಡಲಾಗತ್ತೆ. ಮುಂಚೆ ಏನಾಗಿತ್ತು, ಎನ್ ಎಸ್ ಎಸ್ ಒ ಮತ್ತು ಸಿ ಎಸ್ ಒ ಅಂತ ಎರಡಿದ್ದು. ಇವಾಗ ಏನಾಗಿದೆ, ಈ ಎರಡನ್ನೂ ಕಂಬೈನ್ ಮಾಡಿಬಿಟ್ಟು ಏನು ಮಾಡಿದ್ದಾರೆ, ಎನ್ ಎಸ್ ಒ ಅಂತ ಮಾಡಿದ್ದಾರೆ. ನ್ಯಾಷನಲ್ ಸ್ಯಾಂಪಲ್ ಸರ್ವೆ, ಆಮೇಲೆ organisation and C S O, ಈ ಎರಡನ್ನೂ ಇವಾಗ ಏನು ಮಾಡಿದ್ದಾರೆ, ಇವಾಗ ಮರ್ಜ್ ಮಾಡಿಬಿಟ್ಟು ಎನ್ ಎಸ್ ಒ ಅಂತ ಮಾಡಿದ್ದಾರೆ, ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಆರ್ಗನೈಸೇಷನ್ ಅಂತ ಮಾಡಿದ್ದಾರೆ. ಸೊ ಈ ಈ ಒಂದು ಸಂಸ್ಥೆ ಏನಿತ್ತಲ್ಲ, ಇದೇನಾಗ್ತಾ ಇತ್ತು, ಪ್ರತಿ ವರ್ಷ ಈ ಒಂದು ಸರ್ವೆಯನ್ನು ಸಮೀಕ್ಷೆಯನ್ನು ನಡೆಸ್ತಾ ಬರ್ತಾ ಇತ್ತು. ಇದು ಒಂದು ವಿಧಾನ. ಎರಡನೇದೇನಿದೆ, N S S O surveys. ಇವಾಗ ಏನು ಮಾಡಿ ಎನ್ ಎಸ್ ಎಸ್ ಒ ಅಂತ ಯೂಸ್ ಮಾಡೋಕ್ಕಿಂತ ಸಿ ಎಸ್ ಒ ಅಂತ ಯೂಸ್ ಮಾಡ್ತಾ ಬನ್ನಿ. ಮುಂಚೆ ಏನು ಮಾಡ್ತಾಯಿದ್ರು, ಎನ್ ಎಸ್ ಒ ಮಾಡ್ತಾರೆ. ಇವ್ರು ಏನು ಮಾಡ್ತಾರೆ, ರಾಷ್ಟ್ರೀಯ ಮಾದರಿ ಸರ್ವೇಕ್ಷಣಾ ಸಂಸ್ಥೆ ಸಮೀಕ್ಷೆಗಳು ಪ್ರತಿ ವರ್ಷ ಏನು ಮಾಡುತ್ತೆ, ಈ ಒಂದು ಸಂಸ್ಥೆ ಏನು ಮಾಡುತ್ತೆ, ಈ ಥರ ಆದಂಥ ಎನ್ ಎಸ್ ಒ ಏನು ಮಾಡುತ್ತೆ, ಪಿರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ, ಇದ್ರ ಜೊತೆಗೆ ಹಲವಾರು ತರಹದ ಸಮೀಕ್ಷೆಗಳನ್ನ ಮಾಡ್ತಾ ಬರ್ತಾರೆ. ಈ ಸಮೀಕ್ಷೆಯಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಭಾರತದಲ್ಲಿ ನಿರುದ್ಯೋಗ ಪ್ರಮಾಣ ಎಷ್ಟಿದೆ, ಉದ್ಯೋಗದ ಪ್ರಮಾಣ ಎಷ್ಟಿದೆ, ಅದನ್ನೆಲ್ಲ ಏನು ಮಾಡ್ತಾರೆ, ಕಂಡುಹಿಡಿತಾ ಬರ್ತಾರೆ. ನೆಕ್ಸ್ಟ್ ಏನಿದೆ, ಲೇಬರ್ ಬ್ಯೂರೋ ಸರ್ವೇಸ್, ಅಂದರೆ ಕಾರ್ಮಿಕ ಕಾರ್ಯಾಲಯ ಅಂತ ಒಂದು ಸಂಸ್ಥೆ ಏನಿದೆ, ಇದು ವರ್ಷ ಪ್ರತಿ ವರ್ಷ ಏನು ಮಾಡುತ್ತೆ, ಒಂದು ಸಮೀಕ್ಷೆಯನ್ನು ನಡೆಸ್ತಾ ಬರುತ್ತೆ. ಉದಾಹರಣೆ ತಗೊಳ್ಳೋದಾದರೆ ಆ್ಯನ್ಯುವಲ್ ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಸರ್ವೇಸ್, ವಾರ್ಷಿಕ ಉದ್ಯೋಗ ಮತ್ತು ನಿರುದ್ಯೋಗ ಸಮೀಕ್ಷೆ ಅಂತ ನಡೆಸುತ್ತೆ. Annual employment and unemployment surveys, ಇದು ಒಂದು ಸಮೀಕ್ಷೆಯನ್ನು ನಡೆಸ್ತಾ ಬರುತ್ತೆ. ಇದರ ಜೊತೆಗೆ ಎನ್ ಎಸ್ ಎಸ್ ಒ ಅಥವಾ ತಗೊಂಡಾಗ ಅಥವಾ ಸಿ ಎಸ್ ತಗೊಂಡಾಗ ಏನಾಗುತ್ತೆ, ಪ್ರತಿ ವರ್ಷ ಇವ್ರು ಏನು ಮಾಡ್ತಾರೆ ಅಂದರೆ, ಈ ಒಂದು ಪಿರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಜೊತೆಗೆ ಮೂರು ಥರ ಇನ್ನೊಂದು ಸರ್ವೆಯನ್ನು ನಡೆಸ್ತಾರೆ ಇವರು. ಏನು ನಡೆಸ್ತಾರೆ, Daily updated unemployment, weekly unemployment and yearly, ದೈನಂದಿನ, ಒಂದು ವಾರದ್ದು ಮತ್ತು ಒಂದು ಪ್ರತಿ ವರ್ಷದ್ದು ಅನ್ಎಂಪ್ಲಾಯ್ಮೆಂಟ್. ಇದನ್ನ ಏನು ಮಾಡ್ತಾರೆ ಅವರು, ಸಮೀಕ್ಷೆ ಮಾಡ್ತಾ ಬರ್ತಾರೆ ಎನ್ ಎಸ್. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಅನ್ಎಂಪ್ಲಾಯ್ಮೆಂಟ್ ಎಷ್ಟಿದೆ, ಎಂಪ್ಲಾಯ್ಮೆಂಟ್ ರೇಟ್ ಎಷ್ಟಿದೆ ಅನ್ನೋದನ್ನು ತಿಳಿತಾ ಬರುತ್ತೆ. ಸೊ ಲೇಬರ್ ಫೋರ್ಸು ಕೂಡ ಏನು ಮಾಡುತ್ತೆ, ಈ ಒಂದು ಮೂರು ಸಮೀಕ್ಷೆ ಜೊತೆಗೆ ಅವರು ಏನು ಮಾಡ್ತಾರೆ, ಆ್ಯನ್ಯುವಲ್ ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಅಂದರೆ ಎಂಪ್ಲಾಯ್ಮೆಂಟ್ ಎಷ್ಟಿದೆ, ಅನ್ಎಂಪ್ಲಾಯ್ಮೆಂಟ್ ಎಷ್ಟಿದೆ, ಇದ್ರದ್ದು ಕೂಡ ಅವರು ಸಮೀಕ್ಷೆ ಮಾಡ್ತಾರೆ. ಇದು ಇನ್ನೊಂದು ವಿಧಾನ.
ಇನ್ನೊಂದು ವಿಧಾನ ಏನು ಮಾಡ್ತಾರೆ, ಸೆನ್ಸಸ್ ಆಫ್ ಇಂಡಿಯಾ, ಭಾರತದ ಜನಗಣತಿ. ನೀವು ಕೇಳ್ಬೋದು, ಸರ್ ಭಾರತದ ಜನಗಣತಿ ಜೊತೆಗೆ ಏನಾಗುತ್ತೆ ಇವಾಗ? ನೀವು ಕೇಳ್ಬೋದು ಏನೋ, ಭಾರತ ಜನಗಣತಿಯಿಂದ ನಮಗೆ ಹೇಗೆ ನಮಗೊಂದು ಆ ಉದ್ಯೋಗ ಮತ್ತು ನಿರುದ್ಯೋಗ ಪ್ರಮಾಣ ಗೊತ್ತಾಗುತ್ತೆ ಅಂದರೆ, ಮೈಕ್ರೋಸ್ಕೋಪಿಕ್ ಅಂದರೆ ಚಿಕ್ಕ ಪುಟ್ಟ ಒಂದು ಪ್ರಮಾಣದಲ್ಲಿ ಏನು ಮಾಡ್ತಾರೆ ಪ್ರತಿ ವರ್ಷ ಸರ್ಕಾರ ಅಂದರೆ ಹತ್ತು ವರ್ಷಕ್ಕೊಮ್ಮೆ ಏನು ಜನಗಣತಿ ನಡೆಯುತ್ತಲ್ಲ, ಅದರಲ್ಲಿ ಕೂಡ ಏನು ಮಾಡ್ತಾರೆ, ಎಂಪ್ಲಾಯ್ಮೆಂಟ್ ಎಷ್ಟಿದೆ, ಅನ್ಎಂಪ್ಲಾಯ್ಮೆಂಟ್ ಎಷ್ಟಿದೆ ಅಂತ ಏನು ಮಾಡ್ತಾರೆ, ಒಂದು ಚಿಕ್ಕ ಪ್ರಮಾಣದಲ್ಲಿ ಅದನ್ನು ಸಮೀಕ್ಷೆ ಮಾಡ್ತಾ ಬರ್ತಾರೆ. ಆದರೆ ದೊಡ್ಡ ಪ್ರಮಾಣದಲ್ಲಿ ಆಗೋದಿಲ್ಲ, ಅದು ಸ್ವಲ್ಪ ಅವರಿಗೆ ತಿಳಿತಾ ಬರುತ್ತೆ. ಇದು ಒಂದು ವಿಧಾನ. ಲಾಸ್ಟ್ ಏನಿದೆ, ಟರ್ಷಿಯರಿ ಸೋರ್ಸಸ್. ಟರ್ಷಿಯರಿ ಸೋರ್ಸಸ್ ತೃತೀಯ ಮೂಲಗಳು. ಇವಾಗ ವರ್ಲ್ಡ್ ಬ್ಯಾಂಕ್ ಆಗಲಿ, I M F ಆಗಲಿ, ಅವರು ಏನು ಮಾಡ್ತಾರೆ, ಎಂಪ್ಲಾಯ್ಮೆಂಟ್ ಎಷ್ಟಿದೆ, ಅನ್ಎಂಪ್ಲಾಯ್ಮೆಂಟ್ ಎಷ್ಟಿದೆ ಅಂತ ಅವ್ರು ಏನು ಮಾಡ್ತಾರೆ, ಒಂದು ರಿಪೋರ್ಟ್ ಸಹ ರಿಲೀಸ್ ಮಾಡ್ತಾ ಬರ್ತಾರೆ. ಆದರೆ ಇದು ಏನಾಗುತ್ತೆ, ಹಲವಾರು ಮಿತಿಗಳಿಂದ ಡಿಸ್ಅಡ್ವಾಂಟೇಜ್ ಕೂಡಿರುತ್ತೆ. ಯಾಕಂದರೆ ಇದು ಒಂದು ಯಾವುದೋ ಸರ್ಕಾರ ಒಂದು ಸಂಸ್ಥೆ ನೀಡ್ತಾ ಬರುತ್ತೆ, ಒಂದು ಸರ್ಕಾರದಿಂದ ಪ್ರಭಾವಿತರಾಗುತ್ತೆ. ಯಾಕಂದರೆ ಈ ಒಂದು ಸಂಸ್ಥೆಗಳಲ್ಲಿ ಏನಿದೆ, ಹಾಲ್ ಪಾಶ್ಚಾತ್ಯ ದೇಶಗಳೇನಿದೆ ಒಂದು ಪ್ರಬಲ ಜಾಸ್ತಿ ಇದೆ. ಯು ಎಸ್ ಎ ಇರ್ಬೋದು, ಬೇರೆ ಇಟಲಿ ಇರ್ಬೋದು, ಫ್ರಾನ್ಸು, ಈ ಥರ ಬೇರೆ ಬೇರೆ ದೇಶಗಳು ಏನಾಗುತ್ತೆ ಇಲ್ಲಿ ಸ್ವಲ್ಪ ಡಾಮಿನೆಂಟ್ ಆಗಿದೆ, ಪ್ರಬಲರಾಗಿದ್ದಾರೆ. ಸೊ ಇದು ಏನು ಮಾಡುತ್ತೆ, ಆ ಒಂದು ದೇಶದ ಪ್ರಭಾವಿತಕ್ಕೆ ಒಳಗಾಗಿ ಇವ್ರು ಏನು ಮಾಡ್ತಾರೆ, ಒಂದು ರಿಪೋರ್ಟ್ನ ನೀಡ್ತಾ ಬರ್ತಾರೆ. ಸೊ ಇವೇನು ದೇಶದಲ್ಲಿ ನಿರುದ್ಯೋಗವನ್ನು ಮಾಪನ ಮಾಡಲು ಇದ್ದಂತಹ ಒಂದು ಕೆಲವೊಂದು ವಿಧಾನಗಳು. ಆದರೆ ಇಲ್ಲೇನಿದೆ, ಕೆಲವೊಂದು ಕುಂದು ಕೊರತೆಗಳಿದ್ದಾವೆ, ಕೆಲವೊಂದು ಮಿತಿಗಳಿದೆ. ಉದಾಹರಣೆ ತಗೊಳ್ಳೋದಾದರೆ ನೀವೇನು ಮಾಡ್ತೀರಾ, ಪಿರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಎಷ್ಟು ಒಂದು ವರ್ಷಕ್ಕೊಮ್ಮೆ ರಿಲೀಸ್ ಮಾಡ್ತಾರೆ, ಸೆನ್ಸಸ್ ಏನು ಹತ್ತು ವರ್ಷಕ್ಕೊಮ್ಮೆ. ಸೊ ಈ ಎಲ್ಲ ಸರ್ವೆಗಳು ಸಮೀಕ್ಷೆಗಳು ಏನಿದಾವಲ್ಲ, ಒಂದು ವರ್ಷ, ಹತ್ತು ವರ್ಷ, ಎರಡು ವರ್ಷ ಆದಮೇಲೆ ಏನು ಮಾಡ್ತಾರೆ, ಸಮೀಕ್ಷೆ ಮಾಡ್ತಾ ಬರ್ತಾರೆ. ಸೊ ಈ ಥರ ಏನಿದೆ ಕೆಲವೊಂದು ಮಿತಿಗಳಿದೆ. ಈ ಮಿತಿಗಳನ್ನು ನೀವೇನು ಮಾಡಬೇಕು, ಇವಾಗ ಒಂದು ಪರಿಹಾರ ಮಾಡಲಿಕ್ಕೆ ಸಲಹೆಗಳನ್ನ ನೀಡಬೇಕು. ಸೂಕ್ತ ಕ್ರಮಗಳೇನು? ಒಂದೇನಿದೆ ರೆಗ್ಯುಲರ್ ಸರ್ವೇಸ್, ನಿಯಮಿತ ಸಮೀಕ್ಷೆಗಳು ನೀಡ್ತಾ ಬರಬೇಕು. ಅಂದರೆ ಆ ಫ್ರೀಕ್ವೆನ್ಸಿ ಅಂತ ಏನು ಕರಿತೀವಲ್ಲ, ಒಂದು ವರ್ಷಕ್ಕೆ ನಡೆಸೋ ಬದಲು ಏನು ಮಾಡೋದು, ಐದು ತಿಂಗಳು ಆರು ತಿಂಗಳಿಗೊಮ್ಮೆ ನಡೆಸ್ತಾ ಬರಬೇಕು. ಹತ್ತು ವರ್ಷಕ್ಕೊಮ್ಮೆ ನಡೆಸೋದು ಏನು ಮಾಡಬೇಕು, ಒಂದು ವರ್ಷಕ್ಕೊಮ್ಮೆ ಮಾಡಿ. ಸೊ ಈ ಥರ ಫ್ರೀಕ್ವೆಂಟಾಗಿ ಏನು ಮಾಡಬೇಕು, ನಾವು ಆ ಸರ್ವೇನ ಒಂದು ಸಮೀಕ್ಷೆನ ಮಾಡ್ತಾ ಬರಬೇಕು. ಸೊ ನಿಯಮಿತ ರೆಗ್ಯುಲರ್ ಸರ್ವೇಸ್ ಮಾಡ್ತಾ ಬನ್ನಿ. ಆನಂತರ ಸ್ಕಿಲ್ ಮ್ಯಾಪಿಂಗ್. ನಾನು ನಿಮ್ಗೆ ಹೇಳಿದೆ ಏನಂತ, ಯಾವುದೋ ಒಂದು ಇವಾಗ ಇಂಡಸ್ಟ್ರಿ ಇರುತ್ತೆ, ಅವರಿಗೆ ಅವ ಬೇಕಾದಂಥ ಕೆಲವೊಂದು ಕೌಶಲ್ಯಗಳೇ ಬೇಕಾಗಿರುತ್ತೆ, ಆದರೆ ನಿಮ್ಮ ಹತ್ರ ಅವು ಇರೋದಿಲ್ಲ, ಬೇರೆ ಸ್ಕಿಲ್ಸ್ ಇರುತ್ತೆ. ಸೊ ಇವಾಗ ಗವರ್ನಮೆಂಟ್ ಏನು ಮಾಡಬೇಕು, ಸರ್ಕಾರ ಏನು ಮಾಡಬೇಕಂದ್ರೆ ಒಂದು ವಲಯಕ್ಕೆ, ಇವಾಗ ಕೈಗಾರಿಕಾ ವಲಯ ಇರುತ್ತೆ, ಕೃಷಿ ವಲಯ ಇರುತ್ತೆ, ಸೇವಾ ವಲಯ ಇರುತ್ತೆ. ಸೊ ಯಾವ್ಯಾವ ಥರ ಸ್ಕಿಲ್ಸ್ ಬೇಕಲ್ಲ ಅದನ್ನು ಏನು ಮಾಡಬೇಕು ಇವಾಗ ಅವರು ಒಂದು ಸಮೀಕ್ಷೆ ಮಾಡ್ತಾ ಬರಬೇಕು. ಅದರ ಆಧಾರದ ಮೇಲೆ ಏನಾಗುತ್ತೆ, ನಿಮಗೆ ಯಾವ ಥರ ಶಿಕ್ಷಣವನ್ನು ಇವಾಗ ಜ ವಿದ್ಯಾರ್ಥಿಗಳು ನೀಡಬೇಕು, ಜನರಿಗೆ ನೀಡಬೇಕಂತ ಗೊತ್ತಾಗ್ತಾ ಬರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಸ್ಕಿಲ್ ಬೇಸ್ಡ್ ಮ್ಯಾಪಿಂಗ್, ಅವರ ಕೌಶಲ್ಯಗಳ ಆಧಾರದ ಮೇಲೆ ಏನು ಮಾಡಿ ಸಮೀಕ್ಷೆ ಮಾಡಿ. ಅವಾಗ ಏನಾಗುತ್ತೆ, ಓ ಈ ವ ಈ ವಲಯದಲ್ಲಿ ಇಷ್ಟೊಂದು ಕೊರತೆ ಇದೆ, ಸೊ ನಾ ಇಲ್ಲಿ ಏನು ಮಾಡ್ಬೇಕು ಇವಾಗ, ಇದೊಂದು ಏನಾದರೂ ಕಾನೂನನ್ನು ತೊಗೊಂಬರ್ಬೇಕು, ಏನಾದರೂ ಕಾಯ್ದೆನ ತೊಗೊಂಬರ್ಬೇಕಂತ ಗೊತ್ತಾಗುತ್ತೆ. ಸೊ ಸ್ಕಿಲ್ ಬೇಸ್ಡ್ ಮ್ಯಾಪಿಂಗ್. ಅದಾದ ನಂತರ ದತ್ತಾಂಶ ಸಂಗ್ರಹಣೆಗಾಗಿ ತಂತ್ರಜ್ಞಾನದ ಬಳಕೆ. ನಾವು I O T ಅಂತ ಕೇಳಿರ್ತೀವಿ, I O T, internet of things ಅಂತ ಹೇಳ್ಬಿಟ್ಟು. ಅಂದರೆ ಯಾವುದೇ ಒಂದು ಡೇಟಾ ನೀವು ಏನು ಕಲೆಕ್ಟ್ ಮಾಡ್ತೀವಲ್ಲ, ಅಲ್ಲಿ ನೀವೇನು ಮಾಡ್ಬೇಕಂದ್ರೆ ಸರ್ಕಾರ ಏನು ಮಾಡ್ಬೇಕು ಇವಾಗ ಒಂದು ತಂತ್ರಜ್ಞಾನದ ಬಳಕೆ ಮಾಡೋದು. ಮನೆ ಮನೆ ಹೋಗಿ ಮಾಡೋದಕ್ಕಿಂತ ಏನು ಮಾಡೋದು, ಇವಾಗ ಆಧಾರ್ ಕಾರ್ಡ್ ಅಂತ ಇದೆ, ಪ್ಯಾನ್ ಕಾರ್ಡ್ ಅಂತ ಇದೆ. ಆಧಾರ್ ಕಾರ್ಡ್ ಅಂತ ನಾವೆಲ್ಲ ನಮ್ಮ ಡೀಟೇಲ್ಸ್ ಕೊಟ್ಟಿರ್ತೀವಿ. ಸೊ ಈ ಒಂದು ತಂತ್ರಜ್ಞಾನವನ್ನು ಬಳಸಿಕೊಂಡು ಏನು ಮಾಡಬೇಕು ಸರ್ಕಾರ ಇವಾಗ ಅನ್ಎಂಪ್ಲಾಯ್ಮೆಂಟ್ ಎಷ್ಟಿದೆ, ಎಂಪ್ಲಾಯ್ಮೆಂಟ್ ಎಷ್ಟಿದೆ ಅಂತ ಸರ್ವೆಗಳನ್ನ ಮಾಡ್ತಾ ಬರಬೇಕು. ಇದರಿಂದ ಏನಾಗುತ್ತೆ, ಸಮಯ ಉಳಿಯುತ್ತೆ, ಅದ್ರ ಜೊತೆಗೆ ದುಡ್ಡು ಏನು ಪೋಲಾಗ್ತಾ ಇರುತ್ತೆ, ಖರ್ಚಾಗ ಅದು ಕೂಡ ಉಳಿಯುತ್ತೆ. ಅದರ ಜೊತೆಗೆ ಡಾಟಾ ಏನಿರುತ್ತೆ ಅಕ್ಯುರೇಟ್ ಬರೋ ಚಾನ್ಸಸ್ ಜಾಸ್ತಿನೂ ಇರುತ್ತೆ. ಇದ್ರ ಜೊತೆಗೆ ಆ ಸಂಗ್ರಹಣೆ ಮಾಡೋದಂಥ ಡಾಟಾನ ತಗೊಂಡು ಸರ್ಕಾರ ಏನು ಮಾಡ್ಬೋದು, ಇವಾಗ ಹಲವಾರು ರೀತಿಯ ಕಾಯ್ದೆ ಕಾನೂನುಗಳನ್ನು ಮಾಡ್ತಾ ಬರ್ಬೋದು. ನೆಕ್ಸ್ಟ್ ಏನಿದೆ, ಪಾಲಿಸಿ ಫೀಡ್ಬ್ಯಾಕ್ ಸಿಸ್ಟಮ್, ನೀತಿ ಪ್ರತಿಕ್ರಿಯೆ ವ್ಯವಸ್ಥೆ. ಅಂದರೆ ಇವಾಗ ಈಗ ಪಿರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಅಂತ ಬಂತು. ಲೇಬರ್ ಸರ್ವೆದವರು, ಲೇಬರ್ ಡಿಪಾರ್ಟ್ಮೆಂಟ್ದವರು, ಲೇಬರ್ ಬ್ಯೂರೋದವ್ರು ಏನು ಮಾಡ್ತಾರೆ, ನಿಮಗೆ ಸರ್ವೆ ಸಮೀಕ್ಷೆ ಮಾಡಿಬಿಟ್ಟು ರಿಪೋರ್ಟ್ನ ಕೊಡ್ತಾರೆ. ಆ ರಿಪೋರ್ಟ್ನ ತೊಗೊಂಡ್ಬಿಟ್ಟು ಸುಮ್ಮನೆ ಇದು ಮಾಡೋದಲ್ಲ, ಸರ್ಕಾರ ಏನು ಮಾಡಬೇಕು, ಆ ಒಂದು ರಿಪೋರ್ಟ್ ಬೇಸಿಸ್ ಮೇಲೆ ಒಂದು ಏನಾದರೂ ಒಂದು ಫೀಡ್ಬ್ಯಾಕ್ ಸಿಸ್ಟಮ್, ಸೊ ನಾವು ಯಾವ ಥರ ಕಾಯ್ದೆ ಮಾಡಬೇಕು, ಏನು ಮಾಡಬೇಕು ಅಂತ ಒಂದು ಸಪ್ರೇಟ್ ಆದಂಥ ಒಂದು ಸಮಿತಿನ ನೇಮಕ ಮಾಡೋದಾಗಲಿ, ಈ ಥರ ಮಾಡಿಬಿಟ್ಟು ಏನು ಮಾಡಬೇಕು, ಸರ್ಕಾರ ಅದಕ್ಕೊಂದು ಪ್ರತಿಕ್ರಿಯೆ ವ್ಯವಸ್ಥೆಯನ್ನು ರೂಪಿಸ್ತಾ ಬರಬೇಕು. ಇದು ಒಂದು. ನೆಕ್ಸ್ಟ್ ಏನಿದೆ, ಇನ್ಕಾರ್ಪೊರೇಟ್ ಅಂಡರ್ ಎಂಪ್ಲಾಯ್ಮೆಂಟ್, ಸಮೀಕ್ಷೆಗಳಲ್ಲಿ ಅಪೂರ್ಣ ಉದ್ಯೋಗದ ಸೇರ್ಪಡೆ. ಇವಾಗ ನೀವು ಅಂಡರ್ ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ, ಅಂದರೆ ಅವ್ರ ಕೌಶಲ್ಯಗಳನ್ನು ಹೊಂದಿರ್ತಾರೆ, ಆದರೆ ಅದು ತಕ್ಕಂತೆ ಅವ್ರಿಗೆ ಏನಾಗಿರುತ್ತೆ, ಉದ್ಯೋಗ ಸಿಕ್ಕಿರೋದು. ಅಂದರೆ ನಮ್ಮಲ್ಲಿದ್ದಂಥ ಕೌಶಲ್ಯದ ಆಧಾರದ ಮೇಲೆ ನಮಗೆ ಯಾವುದೋ ಉದ್ಯೋಗನ ನಾವು ಮಾಡ್ತಾ ಬರ್ತಾ ಇರ್ತೀವಿ, ಅಂದರೆ ನಮಗೆ ವೇತನ ಬೇಕಾಗಿರುತ್ತೆ ಅಷ್ಟೇ. ಇದರ ಜೊತೆಗೆ ಇನ್ಫಾರ್ಮಲ್ ಸೆಕ್ಟರ್ ಅಂತ ಕರಿತೀವಿ ನಾವು, ಅನೌಪಚಾರಿಕ ವಲಯ, ಅದು ಕೂಡ ಈ ಸಮೀಕ್ಷೆಗೆ ಒಳಪಡೋದಿಲ್ಲ. ಸೊ ಅಂಡರ್ ಎಂಪ್ಲಾಯ್ಮೆಂಟ್ ಇರಲಿ, ಅದ್ರ ಜೊತೆಗೆ ಇನ್ಫಾರ್ಮಲ್ ಸೆಕ್ಟರ್ ಇರಲಿ, ಎರಡನ್ನೂ ಏನು ಮಾಡಬೇಕು, ಈ ಒಂದು ಸಮೀಕ್ಷೆ ಸಮೀಕ್ಷೆಗಳಲ್ಲಿ ಒಳಪಡಿಸ್ಕೋಬೇಕು. ಉದಾಹರಣೆಗೆ ಆಸ್ಟ್ರೇಲಿಯಾ, ಕೆನಡಾ, ಈ ಎರಡೂ ದೇಶಗಳು ಆಲ್ರೆಡಿ ಇದನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ, ದೇಶದಲ್ಲಿ ಯಾವ ಪರಿಸ್ಥಿತಿ ಇದೆ, ನಿರುದ್ಯೋಗ, ಬರೀ ನಿರುದ್ಯೋಗ ಇರೋದಲ್ಲ, ಅಂಡರ್ ಎಂಪ್ಲಾಯ್ಮೆಂಟು ಇರುತ್ತೆ, ಇನ್ಫಾರ್ಮಲ್ ಸೆಕ್ಟ್ರು ಇರುತ್ತೆ. ಯಾಕಂದರೆ ನೀವು ಉದಾಹರಣೆ ತಗೊಳ್ಳೋದಾದರೆ ಭಾರತದಲ್ಲಿ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಎಲ್ಲಿದ್ದಾರೆ, ಇನ್ಫಾರ್ಮಲ್ ಸೆಕ್ಟ್ರಲ್ಲೇ. ಮೋರ್ ದನ್ ಫಿಫ್ಟಿ ಅಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಇನ್ಫಾರ್ಮಲ್ ಸೆಕ್ಟ್ರಲ್ಲೇ ಇದ್ದಾರೆ. ಯಾಕಂದ್ರೆ ಅಗ್ರಿಕಲ್ಚರ್ ಸೆಕ್ಟರ್ನೇ ಜಾಸ್ತಿ ಇದೆ. ಸೊ ಅದಕ್ಕೆ ಏನು ಮಾಡಬೇಕು, ಇವಾಗ ಅಪೂರ್ಣ ಉದ್ಯೋಗ ಮತ್ತು ಅನೌಪಚಾರಿಕ ವಲಯ ಕೂಡ ಏನಾಗಬೇಕು, ಇವಾಗ ಈ ಒಂದು ಸಮೀಕ್ಷೆಗಳಲ್ಲಿ ಒಳಪಡಬೇಕು. ಸೊ ಈ ಥರ ಏನು ಮಾಡಿ ಕ್ರಮಗಳನ್ನು ವಿವರಿಸಿ. ಇದಾದ ನಂತರ ನಿಮ್ಮದು ಉಪಸಂಹಾರ. ಪರಿಣಾಮಕಾರಿ ನೀತಿ ಕ್ರಮಗಳನ್ನು ರೂಪಿಸಲು ರಚನಾತ್ಮಕ ನಿರುದ್ಯೋಗವನ್ನು ಅಥವಾ ಸ್ವರೂಪಾತ್ಮಕ ನಿರುದ್ಯೋಗವನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ಅಂದರೆ ನೀವು ಯಾವುದೇ ಒಂದು ಸರ್ಕಾರ ಒಂದು ಕಾಯ್ದೆ ಕಾನೂನು ಯಾವುದೇ ಒಂದು ಯೋಜನೆ ತೊಗೊಂಬರ್ತಾರೆ ಅಂತ ಇಟ್ಕೊಳ್ಳಿ. ಇವಾಗ ಇವಾಗ ಅನ್ಎಂಪ್ಲಾಯ್ಮೆಂಟ್ ನಿರುದ್ಯೋಗವನ್ನು ಪರಿಹಾರ ಮಾಡಲಿಕ್ಕೆ, ಇಲ್ಲ ಬಡತನವನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಯಾವುದೇ ಒಂದು ನೀತಿ ತೊಗೊಂಬರ್ತಾನೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದು ಏನಾಗಿರುತ್ತೆ, ಅತ್ಯವಶ್ಯಕವಾಗಿರುತ್ತೆ. ಸೊ ಅದಕ್ಕೆ ಈ ಒಂದು ಕ್ರಮಗಳನ್ನು ರೂಪಿಸೋದಕ್ಕೆ ಏನು ಮಾಡಬೇಕು, ಆ ಉದ್ಯೋಗದ ಒಂದು ಸ್ವರೂಪ ಹೇಗಿದೆ, ಅದ್ರ ಪ್ರಮಾಣ ಎಷ್ಟಿದೆ ಅಂತ ಸರ್ಕಾರ ಮೊದಲು ಏನು ಮಾಡಬೇಕು, ತಿಳ್ಕೊಳ್ಬೇಕು. ಅದಾದ ನಂತರ ಭಾರತದಲ್ಲಿ ನಿರುದ್ಯೋಗದ ಮಾಪನ ಮಾಡಲು ಪ್ರಸ್ತುತ ವಿಧಾನಗಳ ಆರಂಭಿಕ ಹಂತವನ್ನು ಹೊಂದಿವೆ. ಅಂದರೆ ನಾವು ಇವಾಗ ಏನು ವಿಧಾನಗಳನ್ನು ನೋಡಿದಿವಲ್ಲ, ಅವು ಏನಿದಾವೆ, ಒಳ್ಳೆಯದಿದ್ದಾವೆ. ಆದರೆ ಏನಾಗಿದೆ, ಅದರಲ್ಲಿ ಬದಲಾವಣೆಗಳನ್ನು ಸುಧಾರಣೆಗಳು ತರುವಂತಹದ್ದು ಏನಿದೆ ಅವಶ್ಯಕವಾಗಿದೆ. ಸೊ ಆದ್ದರಿಂದ ಸುಧಾರಣೆಗೆ ಅವಕಾಶವಿದೆ. ಅಂದರೆ ಇನ್ನೂ ಆ ಒಂದು ವಿಷಯಗಳಲ್ಲಿ ನಾವು ಹಲವಾರು ಥರ ಬದಲಾವಣೆ ಅಥವಾ ಸುಧಾರಣೆಗಳನ್ನು ಕೂಡ ತರಬಹುದು.
ನವೀನ ದತ್ತಾಂಶ ಸಂಗ್ರಹಣೆ ಮತ್ತು ವಿಶ್ಲೇಷಣಾ ವಿಧಾನಗಳನ್ನು ಅಳವಡಿಸಿಕೊಳ್ಳುವುದು ಹೆಚ್ಚು ನಿಖರವಾದ ಒಳನೋಟವನ್ನು ಒದಗಿಸುತ್ತವೆ. ಅಂದರೆ ಇನೋವೇಟಿವ್ ಡಾಟಾ ಕಲೆಕ್ಷನ್ ಅಂತ ಕರಿತೀವಿ. ಟೆಕ್ನಾಲಜಿ ಎ ಐ ಬಳಸಿಬಿಟ್ಟು ಅದನ್ನೆಲ್ಲ ನಾವು ಯೂಸ್ ಮಾಡ್ಕೋಬೋದು ತಾನೆ, ಬಳಸಿಬಿಟ್ಟು. ಅದ್ರ ಜೊತೆಗೆ ಏನು ಮಾಡಬೇಕು, ಆ ಒಂದು ದತ್ತಾಂಶ ನಮ್ಗೆ ಏನು ಸಿಕ್ಕಿರುತ್ತೆ ಅದನ್ನು ಕರೆಕ್ಟಾಗಿ ಏನು ಮಾಡಬೇಕು, ವಿಶ್ಲೇಷಣೆ ಆಗಬೇಕು, ಇವಾಗ ಅನಲೈಸಿಸ್ ಆಗಬೇಕು. ಅದು ಅದರಿಂದ ಏನಾಗುತ್ತೆ ನಮಗೆ ಈ ಒಂದು ಸಮಸ್ಯೆ ಏನು ಇದೆಯಲ್ಲ ಇದ್ರ ಬಗ್ಗೆ ನಮ್ಗೆ ಏನಾಗುತ್ತೆ ನಿಖರವಾದ ಒಳನೋಟ, ಅದ್ರ ಬಗ್ಗೆ ಏನಾಗುತ್ತೆ ನಾವು ಇಂಟ್ರೋಸ್ಪೆಕ್ಷನ್ ಅಂತ ಕರಿತೀವಿ ಗೊತ್ತಾ, ನಮ್ಮಷ್ಟು ನಾವು ಅರ್ಥ ಮಾಡ್ಕೊಳ್ಳೋ. ಸೊ ಅದೇ ಥರ ಏನಾಗುತ್ತೆ ಇವಾಗ ಈ ಒಂದು ಇನೋವೇಟಿವ್ ಸ್ಟೆಪ್ಸ್ನ ತೊಗೊಂಡಾಗ ಏನಾಗುತ್ತೆ ನಮಗೆ ಆ ಒಂದು ಸ್ವರೂಪಾತ್ಮಕ ಒಂದು ನಿರುದ್ಯೋಗದ ಬಗ್ಗೆ ಚೆನ್ನಾಗಿ ತಿಳಿತಾ ಬರುತ್ತೆ. ಇದರಿಂದ ಏನಾಗುತ್ತೆ, ಆ ಒಂದು ಸ್ವರೂಪಾತ್ಮಕ ನಿರುದ್ಯೋಗವನ್ನು ನಿವಾರಿಸಲು ಉದ್ದೇಶಿತ ಕ್ರಮಗಳನ್ನು ತೆಗೆದುಕೊಳ್ಳಲು ಸಹಾಯವಾಗುತ್ತದೆ. ಸೊ ಈ ಥರ ಇನೋವೇಟಿವ್ ಸ್ಟೆಪ್ಸ್ ತೊಗೊಂಡಾಗ ಅದನ್ನು ಕರೆಕ್ಟಾಗಿ ಅನಲೈಸಿಸ್ ಮಾಡಿದಾಗ ಏನಾಗುತ್ತೆ, ಆ ಒಂದು ನಿರುದ್ಯೋಗವನ್ನು ನಿವಾರಣೆ ಮಾಡಲು ಏನಾಗೋದು ಸೂಕ್ತ ಕ್ರಮ, ಒಂದು ಉದ್ದೇಶಿತ ಕ್ರಮಗಳನ್ನ ನಾವು ತೊಗೋಬೋದು. ಅಂದರೆ ಟಾರ್ಗೆಟೆಡ್ ಅಪ್ರೋಚನ್ನ ನಾವು ಇಲ್ಲಿ ತೊಗೋಬೋದು. ಈ ಥರ ಒಂದು ನಿಮ್ಮದು ಪಾಸಿಟಿವ್ ಆಗಿ ನೀವೇನು ಮಾಡಿ ಕನ್ಕ್ಲೂಡ್ ಮಾಡಿ. ಸೊ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ, ಯಾವುದೋ ಟಾಪಿಕ್ಸ್ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, thank you.